ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಶಾಂತ್. ನಾನೀಗ ಪಡುಕೆರೆ ಕಡಲ ಕಿನಾರೆಯಲ್ಲಿದ್ದೇನೆ.
ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ಕಾದಿದೆ. ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ಕಾದಿದೆ. ಮೂಳೆಯದಲೆಗಳ ಮೂಕ ಮರ್ಮರ ಇಂದು ಎಲ್ಲಿಯೂ ಹಾಯಿತೆ.
ನಾನು ಹಿಂದೆ ಕಾಣ್ತಾ ಇರೋದು ಅರಬ್ಬಿ ಸಮುದ್ರ. ಇಲ್ಲಿ ನಾನು ನಿಮಗೊಂದು ವಿಶೇಷ ತೋರಿಸ್ಲಿಕ್ಕಿದ್ದೇನೆ. ಅಂದರೆ ನಮ್ಮ ದೇಶ ಅನ್ನೋದು ಏನು ಪ್ರತಿಭೆಗಳಿಗೇನು ಕೊರತೆ ಇಲ್ಲ. ಹೊಸ ಹೊಸ ಪ್ರತಿಭೆಗಳು ದಿನ ದಿನ ಉದಯಿಸ್ತಾ ಇರ್ತಾರೆ ನಮ್ಮ ದೇಶದಲ್ಲಿ. ಅಂಥದ್ರಲ್ಲಿ ಉಡುಪಿಯಲ್ಲಿ ಕೆಲವು ಹೊಸ ಹೊಸ ಪ್ರತಿಭೆಗಳನ್ನು ನೀವು ನೋಡ್ಬೋದು. ನೋಡಿ, ಇದು ಮ್ಯಾಂಗ್ರೋವ್ ಗಿಡ. ಇದಲ್ಲ ನಾನು ಹೇಳುವ ಪ್ರತಿಭೆಗೆ ಸಂಬಂಧಪಟ್ಟದ್ದು. ಓ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲೊಂದು ಮರ ಇದೆ. ಮರ ಅಂದರೆ ಇದು ಇಲ್ಲೇ ಹುಟ್ಟಿ ಬೆಳೆದ ಮರ ಅಲ್ಲ, ಆ್ಯಕ್ಚುಲಿ ಇದು ಸಮುದ್ರದಲ್ಲಿ ತೇಲಿಕೊಂಡು ಬಂದ ಒಂದು ಮರದ ಕೊಂಬೆ. ಸೊ ಅದನ್ನು ಹೇಗೆ ಬಾಟ್ಲೆಲ್ಲ ಕಟ್ಟಿ ಯಾವ ರೀತಿ ಮಾಡಿದ್ದಾರೆ ನೋಡಿ. ಸುತ್ತ ಬಿಯರ್ ಬಾಟ್ಲು, ಮೇಲೊಂದು ಹಾಲೋಜನ್ ಲೈಟ್, ಸೊ ಇಲ್ಲೊಂದು ಸಣ್ಣ ಪುಟ್ಟ ದೀಪಗಳು. ಸೊ ಒಂಥರ ಅಟ್ರಾಕ್ಟಿವ್ ಆಗಿದೆ. ಅಂದರೆ ಈ ಮರ ಇಲ್ಲೇ ಹುಟ್ಟಿ ಬೆಳೆದ ಹಾಗಿದೆ. ಸೊ ಈ ಒಂದು ಟ್ಯಾಲೆಂಟಿಗೆ ಒಂದು ಸೆಲ್ಯೂಟ್ ಹೇಳಲೇಬೇಕು. ಅಂದರೆ ನಮ್ಮ ಹುಡುಗರು ಸಾಧಾರಣ ಇಲ್ಲ, ಎಲ್ಲೋ ಇರಬೇಕಿತ್ತು, ಇಲ್ಲಿದ್ದಾರೆ ಅಷ್ಟೇ.
ಎಂಚೆಂಚಿನ ಪ್ರತಿಭೆಲ್ ಮಾತ ಉಲ್ಲ ಅವಕಾಶ ಕೊರಿಯರ್ಲ ಪೋಡಿಗೆ ಮರಪೆರಿಯ.
ಈ ಮ್ಯಾಂಗ್ರೋವ್ ಗಿಡದ ವಿಶೇಷ ಅಂತ ಹೇಳಿದರೆ ಇದು ಕಡಲ್ ಕೊರೆತವನ್ನು ತಡೀತದೆ. ಅಂದ್ರದಲ್ಲಿ ಅಂದರೆ ಸಮುದ್ರ ಕೊರತೆ ಅಂತ ನಾವೇನು ಹೇಳ್ತೇವೆ, ಅದನ್ನು ತಡೆಯುವ ಕೆಪಾಸಿಟಿ ಮ್ಯಾಂಗ್ರೋವ್ ಗಿಡಗಳಿಗಿದೆ. ಸೊ ಇಲ್ಲೊಂದು ಸಣ್ಣದೊಂದು ಬುಷ್ ಬೆಳ್ಕೊಂಡಿದೆ. ಇದು ಮ್ಯಾಂಗ್ರೋವ್ ಗಿಡದ ಮೊಗ್ಗು. ಆ ಮೊಗ್ಗು ಅನ್ನೋದು ದೊಡ್ಡದಾಗಿ ಈ ರೀತಿ ಮ್ಯಾಂಗ್ರೋವ್ ಗಿಡದಲ್ಲಿ ಹೂಗಳಾಗ್ತದೆ. ನಂತರ ಅವು ಹೂ ಆ ಹೂವು ಹೋಗಿ ಕಾಯಿ ಆಗ್ತದೆ. ಈ ರೀತಿ ಇಲ್ಲಿ ನೋಡಬಹುದು. ಸೊ ಕಾಯಿ ಆಗ್ತದೆ, ನಂತರ ಅದು ಸೀಡ್ಸ್ ಆಗಿ ಕನ್ವರ್ಟ್ ಆಗ್ತದೆ. ಈಗ ನೋಡ್ತಿರೋದೇನು ಇದು ಮ್ಯಾಂಗ್ರೋವ್ ಸೀಡ್ಸ್. ಸೊ ಇದನ್ನು ನಾವು ನಾಟಿ ಕೂಡ ಮಾಡ್ತಾರೆ, ಅಂದರೆ ಇದನ್ನು ಬೆಳೆಸ್ತಾರೆ ಆ್ಯಕ್ಚುಲಿ ಮ್ಯಾಂಗ್ರೋವ್ ಗಿಡಗಳನ್ನು. ಯಾಕಂದರೆ ಪ್ರಾಕೃತಿಕವಾಗಿ ಸಮುದ್ರ ಕೊರತೆಯನ್ನು ತಡಿಲಿಕ್ಕೋಸ್ಕರ ನೀವು ಕಟ್ಪಾಡಿ ಪ್ರದೇಶದಲ್ಲಿ, ಕಟ್ಪಾಡಿ ಮಟ್ಟು ಪ್ರದೇಶದಲ್ಲಿ ಮ್ಯಾಂಗ್ರೋವ್ ಸಸಿಗಳನ್ನು ಬೆಳೆಸೋದನ್ನು ನೀವು ನೋಡಬಹುದು. ನಾವು ಕಡಲ್ ಕೊರತೆಯನ್ನು ತಡಿಲಿಕ್ಕೆ ಸಮುದ್ರಕ್ಕೆ ಬಂಡೆಗಳನ್ನೆಲ್ಲ ಹಾಕಿ ತಡೆಗೋಡೆ ನಿರ್ಮಾಣ ಮಾಡಿ ಈ ಸಮುದ್ರ ಕೊರತೆಯನ್ನು ತಡಿಲಿಕ್ಕೆ ಪ್ರಯತ್ನಿಸ್ತೇವೆ. ಆದರೆ ಇದು ಪ್ರಕೃತಿ ತಾನೇ ನಿರ್ಮಿಸಿಕೊಂಡ ತಡೆಗೋಡೆ ಈ ಮ್ಯಾಂಗ್ರೋವ್ ಅರಣ್ಯ ಅನ್ನುವಂಥದ್ದು. ಸೊ ಈ ಮ್ಯಾಂಗ್ರೋವ್ ಫಾರೆಸ್ಟ್ ಅಥವಾ ಮ್ಯಾಂಗ್ರೋವ್ ಗಿಡಗಳನ್ನು ಬೆಳೆಸುವ ಅಥವಾ ಉಳಿಸುವ ಕಾರ್ಯ ಆಗಬೇಕು. ನಿಜವಾಗಿ ನಾವೇನು ಹಣ ಖರ್ಚು ಮಾಡೋದು ಬೇಡ. ನಾನು ತೋರಿಸಿದಾಗೆ ಆ ಸೀಡ್ಸನ್ನು ನೆಡುವ ಮೂಲಕ ಮ್ಯಾಂಗ್ರೋವ್ ಕಾಡುಗಳನ್ನು ಉಳಿಸಬಹುದು.
ನಾವು ಖಾಲಿ ಫೋಟೋಶೂಟಿಗೆ ಮಾತ್ರ ಮ್ಯಾಂಗ್ರೋವ್ ಫಾರೆಸ್ಟನ್ನು ಯೂಸ್ ಮಾಡೋದಲ್ಲ. ಸೊ ಈ ರೀತಿ ಕೂಡ ಮ್ಯಾಂಗ್ರೋವ್ ಫಾರೆಸ್ಟನ್ನು ನಾವು ಯೂಸ್ ಮಾಡ್ಬೋದು. ಇನ್ನೊಂದು ಬೇಜಾರಿನ ವಿಷಯ ಅಂದರೆ ಈ ಕಸದ ರಾಶಿ, ಎಸ್ಪೆಷಲಿ ಈ ಬಿಸ್ಲೆರಿ ಬಾಟಲ್ಗಳು ನೋಡ್ಬೋದು. ಹೈಯೆಸ್ಟ್ ಸಮುದ್ರ ತನ್ನ ಒಡಲಲ್ಲಿರೋ ಬಿಸ್ಲರಿ ಬಾಟ್ಲನ್ನು ಹೊರಗಡೆ ಹಾಕಿದೆ. ಅಂದರೆ ಫಂಕ್ಷನ್ಗಳಲ್ಲಿ ಜಾಸ್ತಿ ಈಗಂತೂ ಸೆಕೆಗೆ ಬಿಸ್ಲರಿ ಬಾಟ್ಲನ್ನು ಕೊಡ್ತಾರೆ. ಸೊ ಆ ಬಿಸ್ಲರಿ ಬಾಟಲ್ ಅನ್ನೋದು ಫುಲ್ಲು ಯೂಸ್ ಆಗೋದಿಲ್ಲ, ಅರ್ಧ ಅರ್ಧ ಕುಡಿದು ಬಿಸಾಡ್ತಾರೆ. ಸೊ ಯಾವುದೇ ಫಂಕ್ಷನ್ ಇರಲಿ ಲೋಟದಲ್ಲಿ ನೀರು ಕೊಡಿ. ಈಗ ಒಂದು ಪ್ರತಿಷ್ಠೆಗಾಗಿ ಬಿಸ್ಲರಿ ಬಾಟ್ಲನ್ನು ನಾವು ಯೂಸ್ ಮಾಡ್ತೇವೆ. ಸೊ ಅದನ್ನು ಸ್ಟಾಪ್ ಮಾಡಬೇಕು. ಲೋಟದಲ್ಲಿ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕ್ತಾ ಹೋದರೆ ಬಾಟಲ್ಗಳು, ತ್ಯಾಜ್ಯಗಳು ಕಡಿಮೆ ಆಗ್ತದೆ. ಸೊ ಇನ್ನಷ್ಟು ಪರಿಸರ ಉಳಿತದೆ. ಆದಷ್ಟು ಈ Bisleri bottle, drinking water bottle drinking ವಾಟರನ್ನು avoid ಮಾಡಿ. ಸೊ ಬಾವಿಯಲ್ಲಿ ನೀರು ಇರ್ತದೆ, ಅದನ್ನು ತಂದು ಕುಡಿಸಿ. ಯಾಕಂದರೆ ಇಲ್ಲಿ ನಿಮಗೆ ತೋರಿಸ್ಬೋದು, ಝೂಮ್ ಹಾಕಿ ತೋರಿಸಿದ್ರು ಅಷ್ಟೇ, ಹತ್ತಿರ ಹೋದರೂ ಅಷ್ಟೇ, ಇಲ್ಲಿರುವ ಕಸದಲ್ಲಿ ನೈಂಟಿ ಪರ್ಸೆಂಟೇಜ್ ಕಸ ಇರುವಂಥದ್ದು ಬಿಸ್ಲರಿ ಬಾಟಲೇ. ಅದು ಬಿಟ್ಟರೆ ಬೇರೆ ಏನಿಲ್ಲ ಇಲ್ಲಿ. ಒಂದು ಮಾತಿದೆ ಏನಂದರೆ, ಸಮುದ್ರ ತನ್ನ ಒಡಲಲ್ಲಿ ಏನು ಇಟ್ಕೊಳ್ಳೋದಿಲ್ಲ ಅಂತೆ, ಚಿನ್ನ ಬೆಳ್ಳಿ ಆದರೂ ಸರಿ ಅದನ್ನು ಹೊರಗಡೆ ಹಾಕ್ತದಂತೆ ತನ್ನ ತೆರೆಗಳ ಮೂಲಕ. ಅದರಲ್ಲಿ ಈ ಬಿಸ್ಲರಿ ಬಾಟ್ಲಿಗೆ ಕಸ ಅಂತ ಹೇಳಿದರೆ ಸಮುದ್ರ ಬಿಡ್ತದ? ತೆಗೆದು ಹೊರಗಡೆ ಹಾಕಿದೆ. ಅಂದರೆ ನಾವು ಮಾಡಿದ್ದು ನಮಗೆ ಅಂತ. ಮನುಷ್ಯ ಸ್ವಾರ್ಥಕ್ಕೋಸ್ಕರ ಭೂಮಿಯನ್ನು ಅಗಿತಾನೆ, ಬಗಿತಾನೆ, ಪ್ಲಾಸ್ಟಿಕ್ ಇತ್ಯಾದಿ ತ್ಯಾಜ್ಯಗಳನ್ನು ಬಳಸಿ ಭೂಮಿಯನ್ನು ಮತ್ತಷ್ಟು ಮಲಿನ ಮಾಡ್ತಾನೆ. ಈ ಕಡೆಗೆ ನಾವು ಗಮನ ಕೊಡಬೇಕು. ಸೊ ಆ ಕಾರಣದಿಂದಾಗಿ ಇವತ್ತು ಓವರ್ ಟೆಂಪ್ರೇಚರ್ ಆಗ್ತಾ ಇರುವಂಥದ್ದು. ಸೊ ಅದರಿಂದಾಗಿ ಪರಿಸರವನ್ನು ಉಳಿಸುವ ಬೆಳೆಸುವ ಪ್ರಯತ್ನವನ್ನು ನಾವು ಮಾಡಬೇಕು. ಸರಿ ಸ್ನೇಹಿತರೆ, ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Until then, take care, bye bye.